ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದು ಒಂದು ಟ್ರಿಪಲ್ ವ್ಲಾಗ್ ಇದು. ನಾನು ತೀರ್ಥಹಳ್ಳಿಗೆ ಹೋಗಿದ್ದೆ ಅಂತ ಹೇಳಿದ್ದೆ. ಒಂದು ವಾರದ ಹಿಂದಿನ ವಿಡಿಯೋ ಇದು. ತೀರ್ಥಹಳ್ಳಿಯಿಂದ ನಾವು ಸಕ್ರೆಬೈಲು ಆನೆ ಬಿಡಾರಕ್ಕೆ ಹೋಗಿದ್ವಿ. ಅದು ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ. ಒನ್ ಡೇ ಮಕ್ಕಳನ್ನ ಕರ್ಕೊಂಡು ಬಂದು ಇಲ್ಲಿ ಆಟ ಆಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ಇದೇ ಸಕ್ರೆಬೈಲು ಆನೆ ಬಿಡಾರ. ತೀರ್ಥಹಳ್ಳಿಯಿಂದ 1 ಗಂಟೆ ಆಗುತ್ತೆ. ನೀವು ಶಿವಮೊಗ್ಗ ಬಂದರೆ, ಶಿವಮೊಗ್ಗದಿಂದ ಬಂದರೆ ಅರ್ಧ ಗಂಟೆ ಒಳಗಡೆನೆ ನೀವು ಇಲ್ಲಿಗೆ ಬರ್ತೀರ. ನೋಡಿ, ಈ ಆನೆ ಬಿಡಾರದ ಮುಂದೆ ಈ ರೀತಿಯಾಗಿ ಅಂಗಡಿ ಇಟ್ಕೊಂಡಿದ್ದಾರೆ. ಇದು ತೀರ್ಥಹಳ್ಳಿ ಟು ಶಿವಮೊಗ್ಗ ಹೋಗೋ ದಾರಿನಲ್ಲೇ ಇದೆ. ರೋಡ್ಗೆ ನಿಮಗೆ ಈಸಿಯಾಗಿ ಬರ್ಬೋದು ನೀವು. ಇದು ಮೇನ್ ಎಂಟ್ರೆನ್ಸು. ಇಲ್ಲಿ ಟಿಕೆಟ್ ತೊಗೊಳಕ್ಕಿರತ್ತೆ. ಟಿಕೆಟ್ ತೊಗೊಂಡ್ರೆ ಒಳಗಡೆ ಹೋಗಬೇಕು. ಇಲ್ಲಿ ಬೆಳಗ್ಗೆ 8 ಗಂಟೆಯಿಂದ ಇದು 12:30 ಗಂಟೆ ತನಕ ಆನೆಗಳು ಇರುತ್ತೆ. 8 ಗಂಟೆಗೆಲ್ಲ ಆನೆಗಳನ್ನ ಕಾಡಿಂದ ಕರ್ಕೊಂಡು ಬಂದು ಅವುಗಳಿಗೆ ಇಲ್ಲಿ ಸ್ವಲ್ಪ ಎಲ್ಲ ತಿನ್ನಿಸ್ಬಿಟ್ಟು ಸ್ನಾನ ಮಾಡಿಸಿ ಆಮೇಲೆ ಇಲ್ಲಿ ಒಂದು ಸ್ವಲ್ಪ ವಿಸಿಟರ್ಸ್ ಎಲ್ಲ ನೋಡ್ತಾರೆ. ನೋಡಿದ್ಮೇಲೆ 12:30ಗೆ ಎಲ್ಲ ಅದು ಆನೆ ವಾಪಸ್ ಕಾಡಿಗೆ ಹೊರಟೋಗುತ್ತೆ. ಇಲ್ಲಿ ಆಟ ಆಡೋಕ್ಕೆ ಕೂಡ ಮಕ್ಕಳಿಗೆ ಜೋಕಾಲಿ, ಬೇರೆ ಬೇರೆ ಗೇಮ್ಸ್ ಎಲ್ಲ ಇದೆ. ಇಲ್ಲಿ ಒಳಗಡೆ ಹೋದರೆ ಈ ಆನೆಗೆ ಆನೆ ಸವಾರಿ ಕೂಡ ಇದೆ. ಆಮೇಲೆ ಬೋಟ್ ರೈಡಿಂಗ್ ಕೂಡ ಇದೆ ಇಲ್ಲಿ, ದೋಣಿ ವಿಹಾರ. ಆಮೇಲೆ ಆನೆಗಳನ್ನ ನೋಡಿಕೊಂಡು ಫೋಟೋ ಎಲ್ಲ ತಕ್ಕೋಬೋದು. ಆನೆಗಳು ಆಶೀರ್ವಾದ ಮಾಡುತ್ತೆ. ಚಿಕ್ಕ ಚಿಕ್ಕ ಆನೆಗಳು ಇರುತ್ತೆ. ತುಂಬಾ ಖುಷಿ ಅನಿಸುತ್ತೆ ನೋಡಿದ್ರೆ. ಅದರಲ್ಲೂ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ನಾವು ಅವತ್ತು ಹೋದ ದಿನ ಸ್ವಲ್ಪ ಜಿಟಿ ಜಿಟಿ ಮಳೆ ಇತ್ತು. ಸ್ವಲ್ಪ ನಿಲ್ಲೋದು ಬರೋದು ಈ ರೀತಿಯಾಗಿ ಬರ್ತಾ ಇತ್ತು. ನೋಡಿ, ಸುತ್ತಲೂ ಯಾವ ರೀತಿಯಾಗಿ ವಾತಾವರಣ ಇದೆ ಅಂತ. ಬಿಸಿಲೇ ಇದ್ದಿಲ್ಲ ಅವತ್ತು. ಆಮೇಲೆ ಇಲ್ಲಿ ಸ್ವಲ್ಪ ಬಿಸಿಲು ಕಡಿಮೆ ಇನ್ಮೇಲೆ ಆಗಸ್ಟ್ವರೆಗೂ ಮಳೆ ಇರುತ್ತೆ. ನೋಡಿ, ಫಸ್ಟು ನಾವು ಹೋದಾಗ ಈ ಚಿಕ್ಕ ಆನೆಗಳು ಕಾಣ್ತು. ತುಂಬಾ ಚೆನ್ನಾಗಿ ಇತ್ತು. ಒಂದು ಗಂಡಾನೆ ಇದೆ, ಒಂದು ಹೆಣ್ಣಾನೆ ಇದೆ. ಗಂಡಾನೆಗೆ ಹಲ್ಲು ನೋವಾಗ್ತಿತ್ತೋ ಏನೋ ಪಾಪ, ಮಣ್ಣಿಗೆಲ್ಲ ಅದು ಕೆಬರ್ತಾ ಇತ್ತು. ಅದು ತಾಯಿ, ಅದು ಹಿಂದ್ಗಡೆ ಇರುವಂಥದ್ದು ದೊಡ್ಡದು. ಮಕ್ಕಳು ಕರ್ಕೊಂಡು ಬಂದರೆ ತುಂಬಾ ಖುಷಿ ಆಗ್ತಾರೆ. ನೀವು 8 ಗಂಟೆ ಅಥವಾ 10 ಗಂಟೆಗೆ ಬಂದ್ರೂ ತೊಂದರೆ ಇಲ್ಲ, 2 ತಾಸು ಆರಾಮಾಗಿ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು. ನಾವು ಕೂಡ ಆನೆಗಳನ್ನ ನೋಡ್ತಾ ಒಂದಿಷ್ಟು ಫೋಟೋ ತಕ್ಕೊಂಡು ವಿಡಿಯೋ ಎಲ್ಲ ಮಾಡಿಕೊಂಡು ಮೆಲ್ಲಗೆ ಹೋದ್ವಿ. ಇಲ್ಲಿ ಪ್ರತಿಯೊಂದು ಆನೆ ಮುಂದೆ ಒಂದು ಬೋರ್ಡ್ ಹಾಕಿರ್ತಾರೆ. ಅದು ಯಾವ ಆನೆ, ಅದಕ್ಕೆ ಹೆಸರೇನು, ಅದನ್ನು ಎಲ್ಲಿಂದ ತೊಗೊಂಡು ಬಂದಿದ್ದು ಅಂತ ಹೇಳಿ. ನೋಡಿ, ಇಲ್ಲಿ ಲೈನ್ ಹಿಡಿದು ಈ ರೀತಿಯಾಗಿ ಆನೆಗಳನ್ನ ನಿಲ್ಲಿಸಿರ್ತಾರೆ. ಆಮೇಲೆ ಸೆಕ್ಯೂರಿಟಿ ಕೂಡ ಇರುತ್ತೆ. ಆನೆಗಳು ಮಾವುತ ಜೊತೆಗೆ ಇರ್ತಾರೆ ಯಾವಾಗಲೂ. ಹಂಗಾಗಿ ಏನು ತೊಂದರೆ ಆಗಲ್ಲ. ನೀವು ಫೋಟೋ ಎಲ್ಲ ತಕ್ಕೋಬೋದು. ಆ ಮಾವುತನ ಮಾತೆಲ್ಲ ಕೇಳ್ತಾ ಇರುತ್ತೆ.
30 ವರ್ಷದ ಆನೆ, 35 ವರ್ಷದ ಆನೆ ಕೂಡ ಇದೆ ಇಲ್ಲಿ. ನೋಡಿ, ಈ ರೀತಿ ಕಲ್ಲು ಹಾಕ್ಬಿಟ್ಟಿದ್ದಾರೆ ರಜ್ಜಾಗಬಾರ್ದು ಅಂತ. ಯಾಕಂದರೆ ಓಡಾಡಬೇಕಾದ್ರೆ ಈ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಮಣ್ಣೆಲ್ಲ ಮೆತ್ಕೊಂಡ್ಬಿಡತ್ತೆ. ಹಾಗಾಗಿ ನೋಡಿ, ನನ್ನ ಮಗಳು ಕೂಡ ಅಷ್ಟೇ ತುಂಬಾ ಖುಷಿ ಆಯಿತು ಅವಳಿಗೆ ಇಲ್ಲಿ ಬಂದು ಆನೆ ಎಲ್ಲ ನೋಡಿಬಿಟ್ಟು. ಈ ರೀತಿ ಮಕ್ಕಳನ್ನ ನೀವು ಒನ್ ಡೇ ಕರ್ಕೊಂಡು ಬಂದರೆ ತುಂಬಾ ಖುಷಿ ಆಗ್ತಾರೆ. ಶಿವಮೊಗ್ಗದಿಂದ ಬಂದರೆ ತುಂಬಾ ನಿಯರ್ ಇದೆ, ಅರ್ಧ ಗಂಟೆ ಒಳಗೆಲ್ಲ ನೀವು ಸಕ್ರೆಬೈಲು ಆನೆ ಬಿಡಾರ ಅಂತ ಹೇಳಿದ್ರೆ ಬರ್ಬೋದು. ನೀವು ಬಸ್ಸಿಗೆ ಕೂಡ ಬರ್ಬೋದು. ಆನೆ ಬಿಡಾರ ಅಂತ ಹೇಳಿದ್ರೆ ಅವರು ಸ್ಟಾಪ್ ಮಾಡ್ತಾರೆ. ನನ್ನ ಮಗಳು ಸ್ವಲ್ಪ ಹೆದರ್ತಾ ಇದ್ಲು. ತುಂಬ ದೊಡ್ಡ ಆನೆ ಇತ್ತು ಅದು, 30 ವರ್ಷ ಅಂತ ಹೇಳಿದ್ರು ಅದಕ್ಕೆ. ಅದನ್ನ ನೋಡಿ ಒಂಚೂರು ಹೆದರ್ತಾ ಇದ್ಲು. ಅದಕ್ಕೆ ನೋಡಿ, ಆನೆಗಳಿಗೆ ಫುಡ್ ಹಾಕೋಕ್ಕೆ ಹುಲ್ಲು ಅದೆಲ್ಲ ತೊಗೊಂಡು ಬಂದು ಇಟ್ಟಿರ್ತಾರೆ. ಗೋಡೌನ್ ಇದೆ, ಅಲ್ಲಿಂದನೇ ಅವರು ಅದಕ್ಕೆ ಊಟ ಎಲ್ಲ ಮಾಡಿಸ್ತಾರೆ. ಇದು ದೊಡ್ಡ ಆನೆ ಇದು. ಆಮೇಲೆ ಇಲ್ಲಿ ನದಿಗೆ ನಾವು ಬೋಟಿಂಗ್ ಮಾಡಬೇಕು ಅಂತ ಹೋಗ್ತಾ ಇದ್ವಿ. ಆವಾಗ ಒಂದು ಎದುರಿಗೊಂದು ಆನೆ ಬಂತು. ಅದಕ್ಕೆ ಸ್ನಾನ ಎಲ್ಲ ಮಾಡಿಸಿ ಕರ್ಕೊಂಡು ಬರ್ತಾಯಿದ್ರು. ಇದು ಒಂದು ಮಾತ್ರ ಇತ್ತು, ಇನ್ನು ಉಳಿದಿದ್ದನ್ನು ಆಮೇಲೆ ಕರ್ಕೊಂಡು ಬರ್ತಾರೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ಸ್ನಾನ ಮಾಡಿಸ್ತಿರ್ತಾರೆ. ಆವಾಗ ಚಿಕ್ಕ ಆನೆಗಳಿರುತ್ತಲ್ಲ, ಅದನ್ನು ನೋಡೋಕ್ಕೆ ಚೆಂದ ಫ್ರೆಂಡ್ಸ್, ಅದು ತುಂಬಾ ಚೆನ್ನಾಗಿರುತ್ತೆ. ನಾನು ಸಾಕಷ್ಟು ಸಾರಿ ಈ ಆನೆ ಬಿಡಾರಕ್ಕೆ ಬಂದಿದ್ದೀನಿ, ಆದರೆ ಈ ಸಾರಿ ನಾನು ವಿಡಿಯೋ ಹಾಕ್ತಾಯಿದ್ದೀನಿ ನಿಮಗೆ. ನಾನು ಮೊದಲೆಲ್ಲ ವ್ಲಾಗ್ ಎಲ್ಲ ಮಾಡ್ತಿರಲಿಲ್ಲ, ಬಟ್ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಲ್ಲರೂ ಆನೆಗಳ ಜೊತೆಗೆ ಫೋಟೋ ತೆಗೆಸ್ಕೊಳೋದು ಅದೆಲ್ಲ ಮಾಡ್ತಾಯಿದ್ರು. ನನ್ನ ಮಗಳು ಒಂಚೂರು ಅದ್ರ ಹತ್ತಿರ ಹೋದ ತಕ್ಷಣ ಸ್ವಲ್ಪ ಅಳೋಕ್ಕೆ ಶುರು ಮಾಡ್ತಾಯಿದ್ಲು. ಹಂಗಾಗಿ ನಾನು ಜಾಸ್ತಿ ಅವಳನ್ನ ಕರ್ಕೊಂಡು ಹೋಗಲಿಲ್ಲ, ಅವಳು ಮತ್ತೆ ಹೆದರಬಾರ್ದು ಅನ್ನೋಕ್ಕೋಸ್ಕರ. ಬೋಟಿಂಗ್ ಎಲ್ಲ ಇದೆ ಅಂದೆ, ದೊಡ್ಡೋರಿಗೆ 200 ರೂಪಾಯಿ, ಚಿಕ್ಕವ್ರಿಗೆ ಮಾತ್ರ 100 ರೂಪಾಯಿ ಇದೆ ಬೋಟಿಂಗು. ನಾವು ಹಾಗೆ ಒಂದು ರೌಂಡು ನದಿ ಹತ್ತಿರ ಹೋಗಿ ಬಂದ್ರಾಯಿತು ಅಂತ ಹೇಳಿ ಹೋಗಿ ಬಂದ್ವಿ. ಅಲ್ಲಿ ಬೋಟಿಂಗಿಗೆ ಕೇಳಿದ್ವಿ, ಆ ಬೋಟ್ ಹೋಗಿದೆ, ಇನ್ನೂ ಅರ್ಧ ಗಂಟೆ ಆಗುತ್ತೆ. ಒಂದು ಸರಿ ಅದು ಹೋಗಿ ಬರೋಕ್ಕೆ ಅರ್ಧ ಗಂಟೆ ಬೇಕಂತೆ. ಆಮೇಲೆ ವೇಟಿಂಗಲ್ಲಿತ್ತು, ಹಾಗಾಗಿ ನಾವು ಮತ್ತೆ ವಾಪಸ್ ಒಳಗಡೆ ಬಂದುಬಿಟ್ವಿ. ಇಲ್ಲಿ I love ಸಕ್ರೆಬೈಲು ಅಂತ ಇದೆ, ಆನೆ ಚಿತ್ರ ಕೂಡ ಇತ್ತು. ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ರು, ನಾವು ಕೂಡ ಒಂದು ಫೋಟೋ ತೆಗೆಸ್ಕೊಂಡ್ವಿ. ಇದು ಆನೆ ಸವಾರಿಗೆ ಅಂತ ಹೇಳಿ ಮಾಡಿದ್ದಾರೆ. ಇದೆಲ್ಲ ನೋಡಿಕೊಂಡು ಮತ್ತೆ ವಾಪಸ್ ನಾವು ಬೋಟಿಂಗಿಗೆ ಹೋಗೋಣ ಅಂತ ಹೋದ್ವಿ. ಇನ್ನೂ ವೇಟಿಂಗಲ್ಲೇ ಇತ್ತು ನೋಡಿ. ದೊಡ್ಡೋರಿಗೆ 200 ರೂಪಾಯಿ, ಮಕ್ಕಳಿಗೆ 100 ರೂಪಾಯಿ ಅಂತ ಇದೆ. 5ರಿಂದ 10 ವರ್ಷದ ಒಳಗೆ ಇರೋರಿಗೆ ಫ್ರೀ ಆಗಿದೆ.
ವೇಟಿಂಗ್ ಇತ್ತು. ಹಾಗಾಗಿ ನಾವು ಮತ್ತೆ ನದಿ ಹತ್ತಿರ ಹೋದ್ವಿ. ನನ್ನ ಮಗಳು ನೀರಲ್ಲಿ ಆಟ ಆಡ್ತೀನಿ ಅಂತ ಇದ್ಲು. ಹಾಗಾಗಿ ನಾನು ಅವಳಿಗೆ ನದಿ ಹತ್ರನೇ ಕರ್ಕೊಂಡು ಹೋಗಿ ನೀರಲ್ಲಿ ಒಂಚೂರು ಆಟ ಆಡ್ಸೋಣ ಅಂತ ಹೇಳಿ ಕರ್ಕೊಂಡು ಹೋದೆ. ನೀರಲ್ಲಿ ಆಡೋಕ್ಕೆ ಯಾವ ಮಕ್ಳಿಗೆ ಇಷ್ಟ ಆಗಲ್ಲ ಹೇಳಿ, ತುಂಬಾ ಖುಷಿ ಪಟ್ಲು ಅವಳು ನೀರಲ್ಲಿ ಆಡಿ. ಒಂದು ಸಾರಿ ಈ ಬೋಟ್ ಬಂದು ಮತ್ತೆ ವಾಪಸ್ ತಿರ್ಗಾ ಹೋಗ್ತಾ ಇತ್ತು. ನೆಕ್ಸ್ಟ್ ರೌಂಡ್ಗೆ ನಮ್ದಿರೋದ್ರಿಂದ ನಾನು ನನ್ನ ಮಗಳನ್ನ ನೀರಿಗೆ ಕರ್ಕೊಂಡೋಗಿದ್ದೆ ಆಟ ಆಡೋಕ್ಕೆ. ಈ ರೀತಿ ವರ್ಷಕ್ಕೊಮ್ಮೆ ಆದರೂ ನಾವು ಟ್ರಿಪ್ ಹೋದರೆ ಮಕ್ಕಳು ಕೂಡ ಖುಷಿ ಆಗ್ತಾರೆ, ನಮಗೂ ಕೂಡ ಒಂದು ಚೇಂಜ್ ಅನ್ನೋದಿರುತ್ತೆ. ನೋಡಿ, ಈಗ ನೆಕ್ಸ್ಟು ಬೋಟ್ ಬಂತು. ಈಗ ನಮ್ಮ ಸರದಿ ಇದೆ. ಈ ರೀತಿ ನೀರಿನ ಮೇಲೇ ಈ ರೀತಿ ಸೇತುವೆ ಥರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಆದರೆ ಆಳ ಇರಲಿಲ್ಲ ಇದು, ಹಾಗೆ ಮೇಲೇ ಹಾಕಿದ್ದಾರೆ ಇದಕ್ಕೆ. ಇದು ಹೋಗಿ ವಾಪಸ್ ಬರೋಕ್ಕೆ ಅರ್ಧ ಗಂಟೆ ಬೇಕು ಅಂತ ಹೇಳ್ತಾ ಇದ್ರು ಅವರು. ಬೋಟಿಂಗ್ ತುಂಬಾ ಚೆನ್ನಾಗಿ ಅನ್ನಿಸ್ತು. ಯಾಕಂದರೆ ತುಂಬ ಬಿಸಿಲಿದ್ರೆ ಅಷ್ಟು ಚೆನ್ನಾಗಿ ಅನ್ನಿಸ್ತಿರ್ಲಿಲ್ಲ ನೋಡೋಕ್ಕೆ. ಬಟ್ ಅವತ್ತು ಮೋಡ ಇತ್ತಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಾವು ಬೋಟಿಗೆ ಹೋದ್ವಿ, ಆವಾಗ ಎಲ್ಲ ಆನೆಗಳನ್ನೂ ಕರ್ಕೊಂಡು ಬಂದಿದ್ರು ಅವರು ಸ್ನಾನಕ್ಕೆ. ಅದು ನೀರು ಒಳಗಡೆ ತನಕನೂ ಬಂದಿತ್ತು ಎಲ್ಲ ಆನೆನೂ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು ನೋಡೋಕ್ಕೆ. ನೋಡಿ, ವಾತಾವರಣ ಈ ರೀತಿಯಾಗಿದ್ದರೆ ಬೋಟಿಂಗ್ ಮಾಡ್ತಾಯಿದ್ರೆ ತುಂಬಾ ಖುಷಿ ಅನಿಸುತ್ತೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಂದಿದ್ದರು. ಆಮೇಲೆ ಎಲ್ಲ ಅವರು ಸೆಕ್ಯೂರಿಟಿ ಇದೆ ಅವ್ರದ್ದು. ನೋಡಿ, ಈ ರೀತಿ ಜಾಕೆಟ್ ಎಲ್ಲ ಕೊಡ್ತಾರೆ. ನನ್ನ ಮಗಳಿಗೂ ಕೂಡ ಒಂದು ಸಣ್ಣ ಜಾಕೆಟ್ ಇತ್ತು, ಅವಳು ಕೂಡ ಈ ಜಾಕೆಟನ್ನು ಹಾಕ್ಕೊಂಡ್ಳು. ಕಂಪಲ್ಸರಿಯಾಗಿ ನಾವು ಹಾಕ್ಕೋಬೇಕಾಗತ್ತೆ, ಯಾಕಂದರೆ ಅದು ಸ್ವಲ್ಪ ಆಳ ಇದೆ ಅಂತ ಹೇಳ್ತಾ ಇದ್ದರು. ಫಸ್ಟ್ ಎಲ್ಲ ಕೆಲವೊಂದು ಕೇಸ್ ಆಗಿದೆಯಂತೆ, ಹಾಗಾಗಿ ನಡುವೆ ನಿಲ್ಲಿಸ್ಬಿಟ್ಟಿದ್ರು ಬೋಟಿಂಗು. ಈಗ ಮತ್ತೆ ವಾಪಸ್ಸು ಶುರು ಮಾಡಿದ್ದಾರೆ. ನೋಡಿ, ಆನೆ ಯಾವ ರೀತಿಯಾಗಿ ನೀರಲ್ಲಿ ಬಂದಿದೆ ಅಂತ. ಅದ್ರ ಹಿಂದೆ ಚಿಕ್ಕ ಚಿಕ್ಕ ಆನೆಗಳು ಕೂಡ ಬಂದಿದೆ ನೋಡಿ. ಎರಡು ಜೋಡಿ ಮೇಲೇ ಇದೆ ಯಾವಾಗಲೂ ಅದು. ಮಾವುತರು ಯಾವಾಗಲೂ ಅದ್ರ ಜೊತೆಗೇನೆ ಇರ್ತಾರೆ, ಒಂದು ನಿಮಿಷನೂ ಅದನ್ನು ಬಿಡಲ್ಲ. ಯಾಕಂದರೆ ಟೂರಿಸ್ಟ್ ಜಾಸ್ತಿ ಇರೋದ್ರಿಂದ. ಅದರಲ್ಲೂ ನಾವು ಅವತ್ತು ಸಂಡೇ ಹೋಗಿದ್ವಿ. ಸಂಡೇ ಇರೋದ್ರಿಂದ ತುಂಬಾ ಜನ ಇದ್ದರು ಅವತ್ತು. ಆನೆಗಳು ಕೂಡ ಅಷ್ಟೇ ನೀರಲ್ಲಿ ಎಂಜಾಯ್ ಮಾಡ್ತಾ ಇತ್ತು ಅಂತ ಅನ್ನಿಸ್ತಾ ಇತ್ತು ಅವನ್ನ ನೋಡಿ. ನೋಡಿ, ಚಿಕ್ಕ ಆನೆ ತುಂಬಾ ಚೂಟಿಯಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ, ಮಾವುತರು ಯಾವ ರೀತಿಯಾಗಿ ನಿಂತಿದ್ದಾರೆ ಅಂತ. ಮಾವುತಿಗೆ ಆನೆ ಮೇಲೆ ನಂಬಿಕೆ ಇದೆ, ಆನೆಗೆ ಮಾವುತನ ಮೇಲೆ ನಂಬಿಕೆ ಇದೆ ಅಂತ ಹೇಳ್ಬೋದೇನೋ. ಅಷ್ಟು ಕಾನ್ಫಿಡೆನ್ಸಲ್ಲಿ ಅವರು ಆನೆ ಮೇಲೆ ನಿಂತಿದ್ರು ನೀರಲ್ಲಿ. ನಾವು ಬೋಟಿಂಗೆಲ್ಲ ಸ್ಟಾರ್ಟ್ ಆಯಿತು, ಹೊರಟ್ವಿ. ಅಲ್ಲಿ ಈ ನದಿ ಬಗ್ಗೆ, ಈ ಸಕ್ಕರೆ ಬೈಲ್ ಬಗ್ಗೆ ಒಂಚೂರು ಮಾಹಿತಿನ ಕೊಡ್ತಾರೆ ಅವರು. ಅದನ್ನೆಲ್ಲ ಅವರು ಹೇಳ್ತಾರೆ. ಸ್ವಲ್ಪ ಆ ಕಡೆ ಈ ಕಡೆ ನೋಡಿಕೊಂಡು ಮೊಸಳೆ ಇದೆ ಅಂತ ಹೇಳಿದ್ರು ನದಿನಲ್ಲಿ.
ನೋಡೋಕೆ ಮಾತ್ರ ತುಂಬಾ ಚೆನ್ನಾಗಿ ಅನ್ನಿಸ್ತು. ಈಗ ನಾವು ವಾಪಸ್ ಬಂದ್ವಿ. ನಾವು ಬರೋ ಅಷ್ಟರಲ್ಲಿ ಆನೆಗಳೆಲ್ಲ ಹೊರಟೋಗಿತ್ತು. ಬೋಟಿಂಗ್ 12:30, 1 ಗಂಟೆ ತನಕ ಮಾತ್ರ ಇದೆ. ಆನೆಗಳು ಕೂಡ ಅಷ್ಟೇ 12:30 ತನಕ ಮಾತ್ರ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಒಂದು ಸಾರಿ ವಿಸಿಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.